ವಿವಿಧ ಬೇಡಿಕೆಗಳನ್ನು ಪೂರೈಸಬೇಕೆಂದು ಆಗ್ರಹಿಸಿ ಕೇಂದ್ರ ರಾಜ್ಯ ರೈಲ್ವೆ ಸಚಿವ ಮುನಿಯಪ್ಪ ಅವರಿಗೆ ಮನವಿ. ಶನಿವಾರ ಫೆಬ್ರವರಿ ಏಳರಂದು ದಾಂಡೇಲಿಯಲ್ಲಿ ನಡೆದ ರೈಲು ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದ ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರಿಗೆ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ, ನ್ಯಾಯವಾದಿ ಡಿ ಬಿ ಹಿರೇಮಠ್, ರೈತ ಮುಖಂಡ ಸುಭಾಷ್ ಶಿರ್ಬೂರ್ ಅವರ ತಂಡ ಭೇಟಿ ನೀಡಿ ಮನವಿ ಸಲ್ಲಿಸಿದರು. ಮನವಿಯಲ್ಲಿ ಬಸವ ಎಕ್ಸ್ಪ್ರೆಸ್ ಲೋಕಾಪುರದವರೆಗೆ ವಿಸ್ತರಿಸಬೇಕು ಮತ್ತು ಪ್ಯಾಸೆಂಜರ್ ರೈಲು ಪ್ರಾರಂಭಿಸುವುದು, ಕುಡ್ಚಿವರೆಗೆ ಪೂರ್ಣ ಪ್ರಮಾಣದಲ್ಲಿ ತೀವ್ರ ಗತಿಯನ್ನು ಕಾಮಗಾರಿ ನಡೆಸಲು ಒತ್ತಾಯಿಸಿ ಮತ್ತು ಲೋಕಾಪುರ್ ರಾಮದುರ್ಗ ಸವದತ್ತಿ ಧಾರವಾಡ ಹೊಸ ರೈಲು ಮಾರ್ಗವನ್ನು ಅನುಷ್ಠಾನಗೊಳಿಸುವಂತೆ ಮನವಿ ಮಾಡಲಾಗಿದೆ. ಅದರಂತೆ ಮುಂಬೈ ಬೆಂಗಳೂರು ಸೂಪರ್ ಫಾಸ್ಟ್ ರೈಲು ಸೊಲ್ಲಾಪುರ ವಿಜಯಪುರ ಬಾಗಲಕೋಟ ಗದಗ್ ಮಾರ್ಗದಲ್ಲಿ ಸಂಚರಿಸುವುದು ಮತ್ತು ವಿಜಯಪುರ ಬಾಗಲಕೋಟೆ ಮಾರ್ಗವಾಗಿ ತಿರುಪತಿಗೆ ರೈಲು ಪ್ರಾರಂಭಿಸುವುದು, ಗೋವಾ ವಾಸ್ಕೋ ಸೇರಿದಂತೆ ಕೆಲ ಸಾಪ್ತಾಹಿಕ ರೈಲುಗಳನ್ನು ದಿನನಿತ್ಯ ಸಂಚರಿಸುವಂತೆ ಕ್ರಮ ಕೈಗೊಳ್ಳಬೇಕು, ಕೆಲವು ರೈಲುಗಳು ಮಾರ್ಗಗಳನ್ನು ವಿಸ್ತರಣೆ ಮಾಡಲು ಮತ್ತು ಅನೇಕ ಬೇಡಿಕೆಗಳ ಒಳಗೊಂಡ ಮನವಿ ಪತ್ರವನ್ನು ಮಾನ್ಯ ಸಚಿವರಿಗೆ ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡದ ನ್ಯಾಯವಾದಿಗಳಾದ ಬಿ ಡಿ ಹಿರೇಮಠ್, ಸಂಸದರಾದ ವಿಶ್ವೇಶ್ವರ್ ಕಾಗೇರಿ, ರೈತ ಮುಖಂಡರಾದ ಸುಭಾಷ್ ಶಿರ್ಬೂರ್, ಗಣ್ಯರಾದ ಮೈನುದ್ದೀನ್ ಖಾಜಿ ಮತ್ತು ಅನೇಕರು ಉಪಸ್ಥಿತಿ ಇದ್ದರು.
ರಾಜ್ಯ ಕಂಡ ಹೆಮ್ಮೆಯ ಮುತ್ಸದ್ದಿ ನಾಯಕರಾದ ನೀಡಿ ರಾಜ್ಯದುದ್ದಕ್ಕೂ ರಾಜ್ಯ ರೈಲ್ವೆ ಯೋಜನೆಗಳಿಗೆ ಕ್ರಾಂತಿ ಸ್ಪರ್ಶ ನೀಡುವ.